Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಮನೆಯಲ್ಲಿ ಜಗಳದ ನಡುವೆ ಪ್ರೀತಿ ಹುಟ್ಟೋದು ಕಾಮನ್. ಅದೇ ರೀತಿ ಈ ಬಾರಿ ಕೂಡ ಅಭಿಮಾನಿಗಳ ನೆಚ್ಚಿನ ಕಪಲ್ಸ್ ಆಗಿ ಕವಿತಾ ಮತ್ತು ಶಶಿ ಕಾಣಿಸಿಕೊಂಡಿದ್ರು. ಆದ್ರೆ ಇವರಿಬ್ಬರ ಮಧ್ಯೆ ಪ್ರೀತಿ ಇತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅಭಿಮಾನಿಗಳಂತೂ ಇವರು ಮದುವೆ ಆಗ್ಲೇಬೇಕು ಅಂತ ಕಾದು ಕುಳಿತಿದ್ದಾರೆ. ಈ ಮುಂಚೆ ಕೂಡ ಜೆಕೆ ಹಾಗೂ ಶ್ರುತಿಗೂ ಮದುವೆ ಆಗಿ ಅಂತ ಕೇಳಿಕೊಂಡಿದ್ರು ಅಭಿಮಾನಿಗಳು. ಆದ್ರೆ ಇದುವರೆಗೂ ನಾವು ಗುಡ್ ಫ್ರೆಂಡ್ಸ್ ಅಂತಾನೆ ಹೇಳ್ತಾ ಇದ್ದಾರೆ. ಆದ್ರೆ ಈಗ ಕವಿತಾ ಮಾತ್ರ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟೇ ಬಿಟ್ಟಿದ್ದಾರೆ. ಕೊನೆವರೆಗೂ ಮಿಸ್ ಮಾಡದೆ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಬಿಗ್ ಬಾಸ್ ನಲ್ಲಿ ಕ್ಯೂಟ್ ಕಪಲ್ಸ್ ಆಗಿ ಕಾಣಿಸಿಕೊಂಡಿರೋದು ಶಶಿ ಮತ್ತು ಕವಿತಾ. ಇವರು ಆ ಮನೆಯಿಂದ ಆಚೆ ಬಂದ್ಮೇಲೆ ಮದುವೆ ಆಗಿ ಅಂತ ಅದೆಷ್ಟೋ ಅಭಿಮಾನಿಗಳು ಕೇಳಿಕೊಂಡಿದ್ದಾರೆ. ಆದ್ರೆ ಶಶಿ ಮಾತ್ರ ಅಭಿಮಾನಿಗಳೇ ಹೇಳೋ ಹಾಗೆ ಇದ್ದಿದ್ದನ್ನ ಇದ್ದ ಹಾಗೆ ನೇರವಾಗಿ ಹೇಳೋ ಗುಣ ಅವರದ್ದು. ಹಾಗಾಗಿ ಮಾಧ್ಯಮದ ಮುಂದೆ ನಾನು ಕವಿತಾ ಗುಡ್ ಫ್ರೆಂಡ್ಸ್ ಬಿಟ್ರೆ ಲವ್ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಮಾಧ್ಯಮದವರು ಕೂಡ ಶಶಿ ಏನೇ ಇದ್ರೂ ನೇರವಾಗಿ ಹೇಳ್ತಾರೆ ಅಂತ ಅದನ್ನ ಅಲ್ಲೇ ಬಿಟ್ಟಿದ್ರು. ಇದೀಗ kavitha gowda ಅವರಿಗೆ ಅಭಿಮಾನಿ ಕೇಳಿರುವ ಪ್ರಶ್ನೆಗೆ ನೇರವಾಗಿ ಉತ್ತರನ ಕೊಟ್ಟಿದ್ದಾರೆ. ನೀವು ಬಿಗ್ ಬಾಸ್ ಮನೆಯಲ್ಲಿ ಯಾರನ್ನ ಮಿಸ್ ಮಾಡ್ತೀರಾ ಅಂದಿದ್ದಕ್ಕೆ ಧನ್ರಾಜ್ ಅವರನ್ನ ಮಿಸ್ ಮಾಡ್ತೀನಿ ಅಂದ್ರು. ಅದಕ್ಕೆ ಅಭಿಮಾನಿ, ನೀವು ಮತ್ತು ಶಶಿ ಬಿಗ್ ಬಾಸ್ ಮನೆಯಲ್ಲಿ ಡೇಟಿಂಗ್ ಮಾಡಿದ್ರಿ ಅಲ್ವಾ, ಅದರ ಬಗ್ಗೆ ಹೇಳಿ ಅಂದಾಗ ಬಿಗ್ ಬಾಸ್ ನಲ್ಲಿ ನಾವು ಡೇಟಿಂಗ್ ಮಾಡೇ ಇಲ್ಲ ಅಂದ್ರು ಕವಿತಾ. ಆದ್ರೆ ಮತ್ತೊಬ್ಬ ಅಭಿಮಾನಿ, ನೀವಿಬ್ಬರು ಒಳ್ಳೆ ಜೋಡಿ, ಮದುವೆ ಆದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ನಾವಿಬ್ರು ಮದುವೆ ಆಗೋದಿದ್ರೆ ನಿಮಗೆ ಖಂಡಿತ ತಿಳಿಸ್ತೀವಿ, ಇವಾಗ ನಾವು ಒಳ್ಳೆ ಫ್ರೆಂಡ್ಸ್ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಕವಿತಾ ಶಶಿ ಒಂದಾದ್ರೆ ಅಭಿಮಾನಿಗಳಿಗಂತೂ ಎಲ್ಲಿಲ್ಲದ ಖುಷಿಯಾಗೋದ್ರಲ್ಲಿ ಎರಡು ಮಾತಿಲ್ಲ. ಕವಿತಾ ಮಾತ್ರ ಈ ಮೂಲಕನಾದ್ರೂ ಅಭಿಮಾನಿಗಳಿಗೆ ಸಣ್ಣದಾಗಿ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಕವಿತಾ ಹೇಳಿರೋದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.